Hi friends, welcome back to Susheela Kulal kitchen. Friends, ನಾನಿವತ್ತು ನಿಮಗೆ ಒಣ ಕೊಬ್ಬರಿ ಎಲ್ಲ ನಮಗೆ ಎಕ್ಸ್ಟ್ರಾ ಇದ್ದಾಗ, ಮನೆಯಲ್ಲಿ ಜಾಸ್ತಿ ಇದ್ದಾಗ ಅದರಿಂದ ಏನಾದರೂ ಸ್ವೀಟ್ ಮಾಡ್ಕೊಂಡು ತಿನ್ನಬೇಕಂತ ಅನಿಸುತ್ತೆ. ಆವಾಗ ನಾನು ಅದರಿಂದ ಒಂದು ಸಿಂಪಲ್ ಆಗಿರುವಂಥ ರೆಸಿಪಿ ಅಂದರೆ ಕೊಬ್ಬರಿ ಮಿಠಾಯಿ ಮಾಡ್ಕೊಂಡು ತಿನ್ಬೋದು ಫ್ರೆಂಡ್ಸ್. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ನಾನು ಮಾಡುವ ಮೆಥಡನ್ನು ಫಾಲೋ ಮಾಡಿ ತುಂಬ ಚೆನ್ನಾಗಿರುವಂಥ ಸೂಪರ್ ಟೇಸ್ಟಿಯಾಗಿರುವಂಥ ಕೊಬ್ಬರಿ ಮಿಠಾಯಿ ರೆಡಿ ಆಗುತ್ತೆ. ಫ್ರೆಂಡ್ಸ್, ನಿಮಗೆ ನಾನು ಮಾಡಿದ ಈ ವಿಡಿಯೋ ಲೈಕ್ ಆದರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಆದಷ್ಟು ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ. Thank you friends.
Friends, ನಾನು ನೋಡಿ ಈ ಕೊಬ್ಬರಿ ತಗೊಂಡಿದ್ದೇನೆ. ಇದರಲ್ಲಿ ಒಣ ಕೊಬ್ಬರಿ ಮತ್ತು ಸ್ವಲ್ಪ ಇದು ಸಹ ಇದೆ, ಸ್ವಲ್ಪ ನೀರು ಕಮ್ಮಿ ಇರುವಂಥ ಕೊಬ್ಬರಿ ಸಹ ಇದೆ ನೋಡಿ. ಇಷ್ಟು ತಗೊಂಡಿದ್ದೇನೆ ನಾನು, ಮೂರು ಗಡಿ ತಗೊಂಡಿದ್ದೇನೆ. ಫಸ್ಟ್ ಇದನ್ನು ನಾವು ಒಳಗಡೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳುವ, ಯಾಕಂದರೆ ತುಂಬ ಒಂಚೂರು ಧೂಳೆಲ್ಲ ಇರ್ತದೆ. ಈ ಥರ ಬಟ್ಟೆ ತಗೊಂಡು ಒಂದ್ಸಲ ಒರೆಸ್ಕೊಂಡ್ರೆ ಇಷ್ಟಾದರೆ ಸಾಕು, ಕ್ಲೀನ್ ಆಗ್ತದೆ ನೋಡಿ. ಇವಾಗ ಇದನ್ನು ನಾವೇನು ಗೊತ್ತಾ, ಸಣ್ಣ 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 ಪೀಸ್ ಮಾಡಿ ಸಹ ಗ್ರೈಂಡ್ ಮಾಡ್ಕೋಬೋದು, ಮಿಕ್ಸಿಗೆ ಹಾಕೋಬೋದು, ಆ ಥರ ಸಹ ಮಾಡ್ಬೋದು. ಇಲ್ಲಾಂದರೆ ಈ ಥರ ಸಣ್ಣ ತುರಿದು ಆ ಥರ ಮಾಡಿಕೊಂಡು ಸಹ ನಾವು ಮಿಕ್ಸಿಯಲ್ಲಿ ಮಾಡ್ಕೋಬೋದು. ನಾನು ನಿಮ್ಗೆ ಎರಡು ಮೆಥಡಲ್ಲಿ ಸಹ ತೋರಿಸ್ಕೊಟ್ಟಿದ್ದೇನೆ. ಬೇಕಾದರೆ ನೋಡಿ ಈ ಥರ ತುರಿತಾ ಇದ್ದೇನೆ ಒಂದು, ಮತ್ತು ಈ ಥರ ಸಣ್ಣ ಸಣ್ಣ ಪೀಸ್ ಮಾಡ್ಕೊಳ್ಳಿ. ಆನಂತರ ನೋಡಿ ಎಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ಳಿ, ಡ್ರೈ ಪೌಡ್ರ್ ಮಾಡ್ಕೊಳ್ಳಿ. ನಮಗೆ ಕೊಬ್ಬರಿ ಮಿಠಾಯಿಗೆ ತರಿ ತರಿ ಈ ಥರ ಬರ್ತದೆ ನೋಡಿ, ಅಷ್ಟು ಬಂದರೆ ಸಾಕು ನೋಡಿ, ಇಷ್ಟು ಬರಬೇಕು. ಈ ಥರ ಎಲ್ಲವನ್ನು ಇದೇ ಥರ ಮಾಡ್ಕೊಂಡ್ಬೇಡಿ, ಚೆನ್ನಾಗಿರುತ್ತೆ. ಇವಾಗ ಕೊಬ್ಬರಿ ಎಲ್ಲ ಪೌಡ್ರ್ ಮಾಡಿ ಆಯಿತು ನೋಡಿ. ಇವಾಗ ನಾನು ಮೆಜರ್ಮೆಂಟ್ ಕರೆಕ್ಟಾಗಿ ಹೇಳ್ತಾ ಇದ್ದೇನೆ. ಈ ಕಪ್ಪಲ್ಲಿ ನಾನು ನನಗೆ ಟೋಟಲಾಗಿ ಒಂದು ಮುಕ್ಕಾಲು ಕಪ್, ಅಂದರೆ ಎರಡು ಕಪ್ಪಿಗೆ ಒಂಚೂರು ಕಮ್ಮಿ ಅಷ್ಟೇ ನೋಡಿ, ಇಷ್ಟಿದೆ. ಎರಡು ಕಪ್ ಎರಡು ಕಪ್ ಹತ್ರ ಹತ್ರ ಇದೆ, ಸ್ವಲ್ಪ ಒಂಚೂರು ಕಮ್ಮಿ ಅಷ್ಟೇ ನೋಡಿ. ಇದಕ್ಕೆ ಸಕ್ಕರೆ ಎಷ್ಟು ಬೇಕಂದರೆ ಮುಕ್ಕಾಲು ಕಪ್ಪು ಸಾಕು ಫ್ರೆಂಡ್ಸ್, ಇದು ಕರೆಕ್ಟಾಗಿದೆ ಸ್ವೀಟೆಲ್ಲ. ಮತ್ತು ಒಂದು ನಾವು ಇದರಲ್ಲಿ ಬರ್ತದೆ ನೋಡಿ, ಚಮಚ ಬರ್ತದಲ್ಲ, ಸಾಂಬಾರೆಲ್ಲ ಹಾಕ್ತೇವೆ ನೋಡಿ, ಅದರಲ್ಲಿ ಎರಡು ಚಮಚದಷ್ಟು ಹಾಲು ಹಾಕೋಬೇಕು. ಹಸಿ ಹಾಲು ಅಂದರೆ ಬಿಸಿ ಮಾಡಿದ ಹಾಲು, ಬಿಸಿ ಮಾಡಿ ಆರಿಸಿರುವ ಹಾಲು ಇರ್ತದೆ ನೋಡಿ, ಅದನ್ನು ಹಾಕ್ಕೊಂಡ್ರೆ ಆಯಿತು. ಅವೆಲ್ಲವನ್ನು ಒಟ್ಟಿಗೆ ಹಾಕ್ಕೊಂಡು ನಾವು ಬಾಣಲೆ ಆನ್ ಮಾಡಿಕೊಂಡು ಆನಂತರ ಸ್ಟವಲ್ಲಿ ಇಟ್ಟು ಬಿಟ್ಟರೆ ಆಯಿತು ನೋಡಿ. ನಾನಿವಾಗ ಮೀಡಿಯಮ್ ಉರಿಯಲ್ಲೇ ಮಾಡ್ತಾಯಿದ್ದೇನೆ, ತುಂಬ ಫಾಸ್ಟ್ ಇಡಲಿಲ್ಲ. ಅದರ ಜೊತೆಗೆ ನಾವೊಂದು ಸ್ವಲ್ಪ ಏಲಕ್ಕಿಯನ್ನು ಪೌಡ್ರ್ ಮಾಡ್ಕೊಳ್ಳುವ. ಅದಕ್ಕೊಂದು ಸ್ವಲ್ಪ ಸಕ್ಕರೆ ಪೌ ಸಕ್ಕರೆ ಹಾಕ್ಕೊಂಡು ಪುಡಿ ಮಾಡಿದರೆ ಚೆನ್ನಾಗಿ ನೈಸ್ ಆಗ್ತದೆ. ಸಿಪ್ಪೆ ಸಮೇತ ಹಾಕುವ, ಚೆನ್ನಾಗಿರ್ತದೆ ನೋಡಿ. ಇದು ಆಗ್ತಾ ಇದೆ. ಇದೇ ಥರ ಮಾಡ್ತಾ ಬರ್ಬೇಕಂದ್ರೆ ಅದರಲ್ಲಿ ಹಾಲೆಲ್ಲ ಇರ್ತದೆ ನೋಡಿ, ನಾವು ಸಕ್ಕರೆ ಕರಗ್ಲಿಕ್ಕೆ ಅಂತೇಳಿ ಸ್ವಲ್ಪ ಹಾಲು ಹಾಕಿರ್ತೇವೆ, ಹಸಿ ಹಾಲು. ಅದರಲ್ಲಿ ಬೇಯ್ತಾ ಬರ್ತದೆ ಸಿಮ್ಮಲ್ಲಿ, ಅದು ಅಂಟು ಪಾಕ ಬರ್ತಾ ಬರ್ತದೆ, ಲೈಟಾಗಿ ಅಂಟು ಪಾಕ ಬರ್ತದೆ. ಈಗ ನಾವು ಸೈಡಲ್ಲಿ ಒಂದು ಸೈಡಲ್ಲಿ ಗೋಡಂಬಿ ದ್ರಾಕ್ಷಿ ಬೇಕಂದ್ರೆ ಒಂದು ಸ್ವಲ್ಪ ಹುರ್ಕೊಳ್ಳುವ.
ಬೇಕಂದರೆ ಬೇರೆ ಡ್ರೈ ಫ್ರೂಟ್ಸ್ ಸಹ ಹಾಕೋಬೋದು ನಿಮಗೆ ಇಷ್ಟ ಇದ್ದರೆ. ಬಾದಾಮ್ ಹಾಕೋಬೋದು, ಸ್ವಲ್ಪ ಸ್ವಲ್ಪ ಹಾಕೋಬೋದು, ಚೆನ್ನಾಗಿರುತ್ತೆ. ನಾನು ಆದಷ್ಟು ಸಿಂಪಲ್ ಖರ್ಚಲ್ಲಿ ಯಾವ ಥರ ಮಾಡ್ಕೋಬೋದು ಅಂತೇಳಿ, ಮನೆಯಲ್ಲೇ ಮಾಡ್ಕೊಳ್ಬೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೇನೆ ಫ್ರೆಂಡ್ಸ್. ನಾವು ಆದಷ್ಟು ಮನೆಯಲ್ಲಿರುವಂಥ ಏನೇನು ವಸ್ತು ಇರುತ್ತೆ ನೋಡಿ ಅದರಲ್ಲೇ ಮಾಡ್ಕೊಳ್ಳಿಕ್ಕೆ ಮಾಡ್ಕೊಳ್ಳುವ, ಅಂದರೆ ಸ್ವಲ್ಪ ಆದಷ್ಟು ಈಸಿಯಾಗಿ ಖರ್ಚು ಮಾಡ್ಕೊಂಡು ಮಾಡ್ಕೊಳ್ಳಿಕ್ಕೆ ಆಗುತ್ತೆ. ಅದನ್ನೇ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ ಫ್ರೆಂಡ್ಸ್. ನೋಡಿ ಇವಾಗ ನಾವು ಪೌಡ್ರ್ ಮಾಡಿದೆ ಅಲ್ವಾ ಏಲಕ್ಕಿ, ಅದನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ಇದಿವಾಗ ನೋಡಿ ಸ್ವಲ್ಪ ಸ್ವಲ್ಪ ಪಾಕ ಅಂಟು ಬರ್ತಾ ಇದೆ ನೋಡಿ, ಸಕ್ಕರೆ ಪಾಕ. ಅಂದರೆ ತುಂಬ ಫಾಸ್ಟಲ್ಲಿ ಇಡಲಿಕ್ಕಿಲ್ಲ ಫ್ರೆಂಡ್ಸ್, ಮೀಡಿಯಮ್ ಉರಿಯಲ್ಲೇ ಮಾಡ್ತಾ ಬರಬೇಕು, ಚೆನ್ನಾಗಿ ಬರುತ್ತೆ ಒಳ್ಳೆ ಅದು ಸಕ್ಕರೆ ಪಾಕ ಒಳ್ಳೆ ಅಂಟಂಟು ಥರ ಬರ್ತಾ ಇರ್ತದೆ. ಮತ್ತು ನಾವು ಫ್ರೈ ಮಾಡಿದ ಗೋಡಂಬಿ ದ್ರಾಕ್ಷಿ ಇದೆ ನೋಡಿ, ಅದನ್ನು ಇದರ ಜೊತೆ ಹಾಕ್ತಾ ಇದ್ದೇನೆ. ಅದರಲ್ಲಿ ಸಹ ಒಂಚೂರು ತುಪ್ಪ ಇರ್ತದಲ್ಲ ಫ್ರೆಂಡ್ಸ್, ಅದು ಹಾಕ್ತಾ ಇದ್ದೇವೆ. ತುಪ್ಪನೂ ಸಮೇತ ಹಾಕ್ಕೊಂಡ್ರೆ ಆಯಿತು. ನೋಡಿ ಇದು ಕಲರ್ಸ್ ಚೇಂಜ್ ಆಗಲಿಲ್ಲ ನೋಡಿ, ಒಳ್ಳೆ ಬಿಳಿ ಕಲರ್ ಇದೆ ನೋಡಿ. ಮತ್ತು ನಾನಿದೀಗ ಲಾಸ್ಟ್ ನಮಗೆ ಫೈನಲಾಗಿ ಹಾಕಲಿಕ್ಕೆ ಕೊಬ್ಬರಿ ಮಿಠಾಯಿ ಹಾಕ್ಲಿಕ್ಕೆ ಅಂತೇಳಿ ಒಂದು ಪ್ಲೇಟಿಗೆ ನಾನು ಸ್ವಲ್ಪ ತುಪ್ಪ ಹಾಕಿ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಸವರ್ತಾ ಇದ್ದೇನೆ. ಆನಂತರ ಒಂಚೂರು ಒಂದು ಎರಡು ಸ್ಪೂನ್ ತುಪ್ಪ ಹಾಕ್ಕೊಳ್ಳುವ, ಮನೆಯಲ್ಲೇ ಮಾಡೋ ಸ್ವೀಟ್ ಅಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ. ನೋಡಿ ಇವಾಗ ಅಂಟು ಬರ್ತಾ ಇದೆ ನೋಡಿ, ನಿಮಗೆ ಕಾಣ್ತಾಯಿದೆ ಅಂದರೆ ತಳ ಬಿಡ್ತದೆ ಅದರಷ್ಟಕ್ಕೆ ನೋಡಿ, ಆರಾಮಾಗಿ ಎದ್ದು ಬರ್ತಾ ಉಂಟು ನೋಡಿ. ಈ ಥರ ಬಂದಿದ್ದರೆ ಪರ್ಫೆಕ್ಟಾಗಿ ಆಗಿದೆ ಅಂತ ಲೆಕ್ಕ ನಿಮಗೆ. ಇವಾಗ ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ಇವಾಗ ನೋಡಿ ನೋಡಿ ಆರಾಮಾಗಿ ಬೀಳ್ತಾ ಇದ್ದರೆ ನಿಮ್ಮದು ಸ್ವೀಟ್ ಕರೆಕ್ಟ್ ಆಗಿದೆ ಅಂತ ಲೆಕ್ಕ, ಇಲ್ಲಾಂದರೆ ಉದುರು ಉದುರಾಗಿ ಬೀಳ್ತದೆ ನೋಡಿ. ಇದು ಕರೆಕ್ಟಾಗಿದೆ, ಸಕ್ಕರೆ ಸಹ ಹದವಾಗಿದೆ, ಕರೆಕ್ಟಾಗಿರ್ತದೆ ಇಷ್ಟು. ಮತ್ತು ಜಾಸ್ತಿ ನಿಮಗೆ ತುಂಬ ಸ್ವೀಟ್ ಬೇಕಂತ ಅನಿಸಿದರೆ ಒಂದು ಕಪ್ ಹಾಕ್ಕೊಳ್ಳಿ, ಅದಕ್ಕಿಂತ ಜಾಸ್ತಿ ಬೇಡ. ಮುಕ್ಕಾಲು ಕಪ್ ಕರೆಕ್ಟ್ ಇದೆ ನೋಡಿ. ಇವಾಗೆಲ್ಲ ಒಂಚೂರು ತುಪ್ಪ ಹಾಕ್ಕೊಂಡು ಸ್ಪೂನಿಗೆ ಒಂದು ಸ್ಪೂನಿಗೆ ಒಂಚೂರು ತುಪ್ಪ ಟಚ್ ಮಾಡಿ ನೋಡಿ, ಈ ಥರ ಸೆಟ್ ಮಾಡಿದರೆ ಆಯಿತು. ಅನಂತರ ನಾವು ಸ್ವಲ್ಪ ಇವಾಗನೇ ಕಟ್ಟಿಂಗ್ ಮಾಡಿ ಇಡುವ, ಅನಂತರ ಕಟ್ ಮಾಡಲಿಕ್ಕೆ ಆಗೋದಿಲ್ಲ, ಒಂದು ಸ್ವಲ್ಪ ಲೈಟ್ ಗಟ್ಟಿ ಆಗುತ್ತಲ್ಲ ನೋಡಿ. ಇವಾಗ ಒಂಚೂರು ಚೂರು ನಿಮಗೆ ಬೇಕಾದ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಅಂದರೆ ಕೊಬ್ಬರಿ ಮಿಠಾಯಿ ಹೆಚ್ಚಾಗಿ ರೆಕ್ಟ್ಯಾಂಗಲ್ ಶೇಪಲ್ಲಿರುತ್ತಲ್ಲ ಫ್ರೆಂಡ್ಸ್, ಹಾಗಾಗಿ ಒಂದೊಂದು ಸ್ವೀಟ್ ಒಂದೊಂದು ಥರ ಶೇಪ್ ಇರ್ತದೆ. ಅದಕ್ಕೋಸ್ಕರ ನಾನು ಅದೇ ಶೇಪನ್ನೇ ಟ್ರೈ ಮಾಡ್ತಾಯಿದ್ದೇನೆ ಮಾಡಲಿಕ್ಕೆ. ಬರುತ್ತೆ, ಇದು ಕರೆಕ್ಟ್ ಬರುತ್ತೆ, ಇದು ಅದೇ ಶೇಪ್ ಬರುತ್ತೆ ನೋಡಿ. ಇವಾಗ ನಿಮಗೆ ಸೂಪರ್ ಆಗಿರುವಂಥ ಸ್ವೀಟ್ ಮನೆಯಲ್ಲೇ ರೆಡಿ ಆಯ್ತಲ್ವ ಫ್ರೆಂಡ್ಸ್. ಬೇಕಂತ ಅನಿಸಿದರೆ ನಿಮಗೆ ಒಂಚೂರು ರೋಸ್ ಎಸೆನ್ಸ್ ಒಂದು ಎರಡು ಸ್ಪೂನು ಒಂದು ಡ್ರಾಪ್ಸ್ ಹಾಕೋಬೋದು ಫ್ರೆಂಡ್ಸ್, ಅದು ತುಂಬಾ ಟೇಸ್ಟ್ ಕೊಡುತ್ತೆ ಈ ಸ್ವೀಟಿಗೆ. Thank you friends.